ಐ ವಾಸ್ ಅನಾಥೆ ಆಗಿದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ದತ್ತು ಅಂದ್ರು ನನ್ನ ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ತಿಂಕ್ ಅವ್ರು ಮುಂಚೆನೇ ಗೊತ್ತಿತ್ತು ರೀ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಸೊ ಇವತ್ತೇನಕ್ಕೆ ಭಗಾ ಮಾಡ್ತಾ ಇದ್ದೀನಿ ಅಂದರೆ ಸೊ ಸಮ್ ಕ್ವಶನ್ಸ್ ಸ್ವಲ್ಪ ಪ್ರಶ್ನೆಗಳು ನನ್ನಲ್ಲೇ ನನಗೆ ಉಳ್ಕೊಂಬಿಟ್ಟಿದೆ ಇನ್ನು ನೀವು ಎಲ್ಲ ನನಗೆ ಎಷ್ಟು ದಿನದವರೆಗೂ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ ಇನ್ನೂ ಎಷ್ಟು ದಿನದವರೆಗೂ ಈ ಬ್ಯಾಡ್ ಕಮೆಂಟ್ಸ್ ಇನ್ನು ಎಷ್ಟು ದಿನದವರೆಗೂ ನನ್ನ ದ್ವೇಷ ಮಾಡಬೇಕು ಮಾಡ್ಬೇಕು ಬೈಬೇಕು ಅಂದ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ ಬಟ್ ನಾನು ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ಇನ್ನೂ ಇದನ್ನು ನನಗೆ ಖಂಡಿತವಾಗೂ ತಗೊಳ್ಳೋ ಶಕ್ತಿ ಇಲ್ಲ ಪ್ರತಿಯೊಂದನ್ನು ತಗೊಳ್ಳೋ ಶಕ್ತಿ ಇಲ್ಲ ತಗೊಂಡ್ ತಗೊಂಡ್ ನನಗೇನು ಸಾಕಾಗ್ಬಿಡಿದೆ ಸೊ ಇನ್ನು ಎಷ್ಟ್ ದಿನ ಇದನ್ ತಗೊಬೇಕು ಅಂತ ನನ್ಗೂ ಕೂಡ ಗೊತ್ತಿಲ್ಲ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಬಟ್ ಪ್ರತಿದು ಪ್ರತಿ ಸತಿ ತಗೊಂಡ್ ತಗೊಂಡ್ ಸಾಕಾಗೋಗಿದೆ ಹೋಗಿದೆ ನನಗೂನು ಪ್ರತಿಯೊಂದಕ್ಕೂನು ನಾನು ಉತ್ತರಿಸ್ಬೇಕಿತ್ತು ಉತ್ತರ ಕೊಡ್ಬೇಕಿತ್ತು ನಾನು ಮಾಡಿದ ತಪ್ಪುಗಳಗಾಗಿರ್ಲಿ ನಾನು ಮಾಡಿದ ದಿನ ಎಲ್ಲದಕ್ಕೂ ನಾನು ಉತ್ತರ ಕೊಡ್ಬೇಕಿತ್ತು ಬಟ್ ನಾನು ಯಾವತ್ತೂ ಅದನ್ನ ಮಾಡಿಲ್ಲ ಮೇನ್ಲಿ ಏನು ಅಂದ್ರೆ ನಂಬಿದ್ರಿ ನಂಗೆ ಗೊತ್ತು ನೀವು ನಾನು ಫಸ್ಟ್ ಸ್ಟಾರ್ಟಿಂಗ್ ಟಿಕ್ ಟಾಕ್ ಇ ಬಂದಾಗ ತುಂಬಾ ಇಷ್ಟ ಇಷ್ಟಪಡ್ತಿದ್ರಿ ಅಂತ ನನಗ್ ಚೆನ್ನಾಗ್ ಗೊತ್ತು ತುಂಬಾದ್ರೂ ತುಂಬಾ ಇಷ್ಟ ಪಡ್ತಿದ್ರಿ ಬಟ್ ನಾನು ಅದನ್ನ ಉಳಿಸ್ಕೊಳ್ಳಿಲ್ಲ ಆ ಬೇಜರ್ ನನಗೆ ಗ್ಯಾಬ್ ಇದೆ ಸೊ ನಿಮ್ಮ ಹತ್ರ ಮಾತ್ರ ಅಲ್ಲ ಈವನ್ ನಮ್ಮ ಅಪ್ಪ ಅಮ್ಮ ಇವ್ರೆಲ್ಲಾರ್ಗು ಮೋಸ ಮಾಡಿದೀನಿ ಅನ್ಸುತ್ತೆ ನನ್ನ ಫ್ಯಾಮಿಲಿಗೂ ಕೂಡ ಮಾಡಿದೀನಿ ಆ ಗ್ಯಾಬ್ ನನ್ನ ಕಾಡ್ತೀನಿ ಬಟ್ ದಿನದವರೆಗೂ ಎಲ್ಲಾನು ಸಹಿಸ್ಕೊಂಡಿದ್ದೆ ನಾನು ಮಾಡಿದ ತಪ್ಪಗೋಸ್ಕರ ಯಾಕಂದ್ರೆ ನಾನು ಮಾಡಿರೋ ತಪ್ಪು ನನ್ಗೆ ಏನು ಉತ್ತರ ಕೊಡಕ್ ಆಗ್ತಿರ್ಲಿಲ್ಲ ಯಾವುದಕ್ಕೂ ಕೂಡ ನನಗೆ ನನ್ಗೆ ಏನ್ ಎಲ್ಲ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಪ್ರತಿಯೊಂದು ಸರಿ ಹೋಗುತ್ತೆ ಅಂತ ಇಲ್ಲಿವರೆಗೂ ಅದು ನೀನು ಬಂದೆ ಯಾರಿಗೂ ಕೂಡ ಉತ್ತರ ಕೊಟ್ಟಿಲ್ಲ ನಾನು ಇವನ್ ನಮ್ಮ ಅಪ್ಪ ಅಮ್ಮನ್ ಕೂಡ ಕ್ಷಮೆ ಕೇಳಲಿಲ್ಲ ಅವ್ರ ಹತ್ರ ನಾನು ಕ್ಷಮೆ ಕೇಳಬೇಕಿತ್ತು ಬಟ್ ಕೇಳಲಿಲ್ಲ ಏನಕ್ಕಾದ್ರೆ ನನಗೆ ಕ್ಷಮೆ ಕೇಳೋ ಮುಖ ಇರಲಿಲ್ಲ ನಾ ನನಗೆ ಗೊತ್ತಿತ್ತು ನಾನು ಮಾಡಿದ್ದು ತಪ್ಪು ಅಂತ ನಾನು ನಾನೇನು ಅನ್ಕೊತಿದ್ದೆ ಸ್ಟಾರ್ಟಿಂಗಿದ್ ತಪ್ಪು ಅಂತ ಗೊತ್ತಾದಾಗ ನನಗೆ ಸಕೋಗ್ಬಿಡ್ಬೇಕು ಅಂತಲೇ ಅನ್ಸಿದ್ದು ಅದಕ್ಕೋಸ್ಕರ ನಾನು ಪ್ರಯತ್ನ ಕೂಡ ಪಟ್ಟಿದ್ದೀನಿ ಬಟ್ ನಾನು ಪ್ರಯತ್ನ ಪಟ್ಟಾಗ್ಲೂ ನಾನು ಬರೀ ನೋಡಿದ್ದು ನಮ್ಮ ಅಮ್ಮನ ಕಣ್ಣೀರಷ್ಟೆ ನಾನು ಇನ್ನೇನು ನೋಡಲಿಲ್ಲ ಬರೀ ಅವ್ರ ಕಣ್ಣೀರ್ನಷ್ಟೇ ನೋಡಿದ್ವು ಅದಕ್ಕೋಸ್ಕರ ನನಗಿನ್ನೊಂದು ಅವಕಾಶ ಸಿಗುತ್ತೆ ಅಮ್ಮಂಗೋಸ್ಕರ ಬಾಳ್ಬೇಕು ಬದುಕ್ಬೇಕು ಅಂತ ಇಲ್ಲಿವರೆಗೂ ಇದೆ ನಾನು ಏನ್ ತಪ್ಪು ಮಾಡದ್ನೋ ನಾನು ಅದನ್ ಬೇಕು ಅಂತ ಮಾಡ್ಲಿಲ್ಲ ಅದ ಕತೆ ಅದು ಆಗೋಯ್ತು ನಾನು ಯಾವ್ದು ಬೇಕು ಅಂತ ಮಾಡಿಲ್ಲ ನಾನು ಬುದ್ಧಿ ಇರ್ಲಿಲ್ಲ ಏನು ನನಗೆ ಗೊತ್ತಿರ್ಲಿಲ್ಲ ಏನಾಯ್ತು ಅಂತ ಅದು ತುಂಬಾ ನಾನು ಪಶ್ಚಾತ್ತಾಪ ಪಡಿದೀನಿ ಸೊ ಈ ವಿಷಯ ಇಟ್ಕೊಂಡು ತುಂಬಾ ಜನ ನಮ್ಮ ಅಪ್ಪ ಅಮ್ಮನ್ ಕೂಡ ಬೈದ್ರು ಇನ್ನು ಕೆಲವೊಬ್ಬರಂತೂ ನನ್ನ ನಮ್ಮ ಅಪ್ಪ ಅಜ್ಜಿ ಬದುಕಿದ್ರೆ ಇದನ್ನ ಸಹಿಸ್ತಿರ್ಲಿಲ್ಲ ಅವ್ರು ಸತೋಗಿದ್ದೆ ಇದ್ದೆ ಒಳ್ಳೇದಾಯ್ತು ಹಂಗೆ ಹಿಂಗೆ ನಿಜವಾಗ್ಲೂ ಹೇಳ್ತೀನಿ ಅಪ್ಪ ಅಮ್ಮ ಏನೂ ಹೇಳಬೇಡಿ ಅವ್ರು ತುಂಬ ಒಳ್ಳೆಯವರು ನಾನೇ ಕೆಟ್ಟವ್ರು ಅವ್ರು ತುಂಬ ಅಂದರೆ ತುಂಬ ಒಳ್ಳೆಯವರು ಈ ನನ್ನ ಫ್ಯಾಮಿಲಿನೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವರು ಅವ್ರದ್ದು ಏನೂ ತಪ್ಪಿಲ್ಲ ಇದರಲ್ಲಿ ನಾನು ಒಬ್ಳದೇ ತಪ್ಪಿದ್ದು ವಿಷಯ ಏನು ಅಂದ್ರೆ ಎಲ್ಲಾರ್ಗೂ ಅಪ್ಪ ಅಮ್ಮ ಇರ್ತಾರೆ ಆದ್ರೆ ಈ ವಿಷಯನ ನಾನು ಎಲ್ಲೂ ಹೇಳ್ಬಾರ್ದು ಯಾರಿಗೂ ಹೇಳ್ಬಾರ್ದು ಅಂತ ತುಂಬಾ ಮುಚ್ಚಿಟ್ಟಿದ್ದೆ ಬಟ್ ಇವತ್ ನನ್ಗೆ ಎಲ್ಲಾರ್ಗು ತಿಳಿಸ್ಬೇಕು ನಮ್ಮ ಅಪ್ಪ ಅಮ್ಮ ಎಷ್ಟು ಒಳ್ಳರು ಅಂತ ಮೊದಲು ನನಗೆ ಅಪ್ಪ ಅಮ್ಮ ಇರಲಿಲ್ಲ ಐ ವಾಸ್ ಅನಾಥೆ ಆಗಿದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ದತ್ತ ನನ್ ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ಥಿಂಕ್ ಅವ್ರ ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ ನಾನು ಈ ತರ ಮಾಡ್ತೀನಿ ತಪ್ಪು ಕೆಲಸ ಆಗಲ್ಲ ಅಂತ ಗೊತ್ತಿದ್ದೆ ಬಿಟ್ಟೋದ್ರು ಅನ್ಸುತ್ತೆ ಅವ್ರು ನಾನು ಹುಟ್ಟಾಗ್ಲೆ ಬಿಟ್ಟೋದ್ರು ಆಮೇಲೆ ತಂದು ಸಾಕು ಬಟ್ ಇವ್ರು ಸಾಕಿದಕ್ ನನ್ಗೆ ಏನ್ ನ್ಯಾಯ ಕೊಟ್ಟೆ ಮಾಡಿದ ಬರೀ ತಪ್ಪಾಗಿತ್ತಲ್ಲ ಮಾಡಿದ ತಪ್ಪಾಗಿತ್ತು ನನಗ್ ಗೊತ್ತು ನನ್ನಿಂದ ತುಂಬಾ ಮಾತು ಕೇಳಿರ್ತಾರ ಇವರು ಅಂತ ಬಟ್ ಇವ್ರು ಕೊಟ್ಟಿದ್ ಪ್ರೀತಿ ಯಾವತ್ತು ನ್ಯಾಯ ಕೊಟ್ಟಿಲ್ಲ ಅನ್ಸುತ್ತೆ ಇವನ್ ನನ್ನ ಫ್ಯಾಮಿಲಿನೂ ಅಷ್ಟೇ ಇಲ್ಲಿವರೆಗೂ ಒಂದ್ ಮಾತು ನನಗೇನು ಒಂದಿಲ್ಲ ಅವ್ರ ಸ್ವಂತ ಅವ್ರ ಅವ್ರಿಗೆ ಸೇರ್ದವ್ಳಲ್ಲ ಅಂದ್ರೂ ಯಾವತ್ತು ನನ್ಗೆ ಏನು ಒಂದಿಲ್ಲ ತುಂಬಾ ತುಂಬಾ ನಿಂತಿದ್ದಾರೆ ನನ್ ಜೊತೆ ನನ್ ಜೊತೆ ನಿಂತಿದ್ದಾರೆ ಗೊತ್ತಿಲ್ಲ ನಾನು ಏನ್ ಈ ತರ ತಪ್ಪ ಮಾಡಿದ್ದೆ ಅಂತ ಅಂದ್ ಗೊತ್ತಿಲ್ಲ ನನ್ ನಿಜವಾಗ ಕ್ಷಮೆ ಕೇಳ್ಬೇಕು ಅಂದ್ರೆ ನನ್ನ ಅಪ್ಪ ಅಮ್ಮನ ಕ್ಷಮೆ ಕೇಳ್ತೀನಿ ಅಪ್ಪನ ತುಂಬಾ ಕ್ಷಮೆ ಕೇಳ್ತೀನಿ ನಾನು ಅಮ್ಮನ್ನು ಅಷ್ಟೇ ನನ್ ಫ್ಯಾಮಿಲಿಗೂ ಅಷ್ಟೇ ಈ ತರ ಫ್ಯಾಮಿಲಿ ಸಿಗಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಈ ಥರ ಅಪ್ಪ ಅಮ್ಮ ಸಿಗಕ್ಕೂ ಪುಣ್ಯ ಮಾಡಿದ್ದ ಯಾವತ್ತೂ ಕೂಡ ಒಂದಿನೂ ಕೂಡ ನಾನು ಅಪ್ಪು ಮಿಸ್ ಮಾಡ್ಕೊಳೋ ತರ ಇವರು ನಡ್ಕೊಂಡಿಲ್ಲ ಇದನ್ನ ಏನು ಕೇಳ್ತಿದ್ದೀನಿ ಅಂದ್ರೆ ನಿಜವಾಗ್ಲೂ ಬೈಬೇಡಿ ಅವರಿಗೆ ತುಂಬಾ ಒಳ್ಳೆಯವರು ಅವರು ಯಾರು ಕೂಡ ನನ್ನ ಅಪ್ಪ ಬಗ್ಗೆ ಮಾತಾಡಬೇಡಿ ತುಂಬಾ ಒಳ್ಳೆಯವರು ಇದ್ರಲ್ಲಿ ಅವರು ತಪ್ಪು ಏನೂ ಇಲ್ಲ ಈ ಇದ್ದಿದ್ದೆಲ್ಲ ನಂದೇ ತಪ್ಪು ನಾನು ಮಾಡಿದ ತಪ್ಪು ನಾನು ನಿಮ್ಮ ಹತ್ರನೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಯಾಕಂದರೆ ನೀವು ಕೂಡ ನನ್ನ ತುಂಬ ನಂಬಿದ್ರಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ಹಾಂ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಟಿಕ್ ಟಾಕಿಂದ ಬಂದಾಗ ನನ್ಗೆ ತುಂಬ ನೀವು ಇಷ್ಟಪಟ್ಟ್ರಿ ತುಂಬ ಪ್ರೀತಿ ಕೊಟ್ಟ್ರಿ ತುಂಬ ಅವಾಗ ಬಟ್ ನಾನು ಮಾಡಿದ ತಪ್ಪಿಂದಲೇ ನೀವೆಲ್ಲರನ್ನ ದ್ವೇಷ ಮಾಡಂಗಾಯಿತು ನಂಬಿಕೆನು ಉಳಿಸ್ಕೊಂಡಿಲ್ಲ ದಯವಿಟ್ಟು ನನ್ನ ಕ್ಷಮಿಸಿ ಇದು ಇದು ಇಷ್ಟೇ ಮಾತ್ರ ಅಲ್ಲ ಇದು ಇದೆ ನಾನು ಯಾರ್ಯಾರನ್ನ ನಂಬಿದ್ದೆ ಯಾರ್ಯಾರ ನನ್ನ ಸ್ವಂತ ಗೌರವಂತ ಅನ್ಕೊಂಡಿದ್ದೆ ಪ್ರತಿಯೊಬ್ರು ನನ್ನ ಬಿಟ್ಟೋಗ ನನಗೆ ರೀಸನ್ ಕೊಟ್ಟಿದ್ದೆ ಅನ್ನೋ ಟ್ರೋಲ್ ಆಗಿದ್ದೀನಿ ಅಂತ ಯಾರು ಕೂಡ ನನ್ನ ಜೊತೆ ಇರೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ಸಿ ಕೆಲವೊಬ್ರು ಪ್ರಯತ್ನ ಪಟ್ಟೆ ನನ್ ಜೊತೆ ಇದ್ರು ನನಗೆ ನನಗ್ ಉತ್ತರ ಒಂದೇ ನಿಂಟ್ರೋಲ್ ಆಗಿದ್ಯಾ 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 ಇಷ್ಟೇ ನಾನು ಉಳಿಸ್ಕೊಂಡ್ ನಾನು ಉಳಿಸ್ಕೊಳಕ್ ತುಂಬಾ ಪ್ರಯತ್ನ ಪಟ್ರುನು ಅವ್ರು ಉಳಿತಿರ್ಲಿಲ್ಲ ನನ್ ಜೊತೆ ಬಟ್ ಏನಕ್ಕೆ ಅದಕ್ಕೊಂದೇ ರೀಸನ್ ನಾನು ಕೆಟ್ಟವಳು ಅಂತ ಇದನ್ನೆಲ್ಲ ನನಗೆ ಮನಸ್ಸಲ್ಲಿ ಇಟ್ಕೊಂಡು ತುಂಬಾ ತುಂಬ ತುಂಬಾ ತುಂಬ ನೋವಾಗಿದೆ ಇಷ್ಟ ದಿನದವರೆಗೂ ಯಾರಿಗೂ ನಾನು ಏನು ಕ್ಷಮೆ ಕೇಳಲಿಲ್ಲ ನಾನು ಮಾಡಿದ ತಪ್ಪಿಗೆ ಏನು ಇವಾಗ ನಾನು ಅಳೋದ್ರಿಂದ ಯೂಸ್ ಇದೆಯಳಬಾರ್ದು ನಾನು ಬಟ್ ಆದರೂ ಕಣ್ಣೀರ್ ಬರ್ತಿದೆ ಬಟ್ ನಾನು ಉಳಿಸ್ಕೊಬೇಕು ಅಂತ ಪ್ರಯತ್ನ ಪಟ್ಟವ್ರು ಕೂಡ ಇದ್ದಿದ್ದು ಕ್ರೀಸ್ ಅನ್ ಬಂತು ಆಗಿದೆ ಬಿಟ್ಟು ಪ್ರಯತ್ನ ಪಟ್ಟಿದ್ದೀನಿ ಲೈಫ್ ಅಲ್ಲಿ ನನಗೆ ಫಸ್ಟ್ ಇದ್ದಿದ್ದು ಅಂದ್ರೆ ಯಾರನ್ನು ದೂರ ಮಾಡ್ಕೊಬಾರ್ದು ಎಲ್ಲರೂ ಉಳಿಸ್ಕೊಬೇಕು ಎಲ್ಲಾರನು ಖುಷಿಯಾಗಿ ಇಟ್ಕೊಬೇಕು ಬಟ್ ಬೇರೆಯವ್ರ ಖುಷಿ ಹುಡುಕ್ತಾ ಹುಡುಕ್ತಾ ನನ್ನ ಖುಷಿನೇ ಸಿಗ್ಲಿಲ್ಲ ನನಗೆ ನನ್ ಖುಷಿನೇ ನಾನು ಯಾವತ್ತೂ ಉಳಿಸ್ಕೊಳ್ಲಿಲ್ಲ ಅನ್ಸುತ್ತೆ ಸಿಗ್ ಪ್ರತಿಯೊಬ್ರು ಕೂಡ ನನ್ನ ಜೊತೆ ಇದ್ದವ್ರೆಲ್ಲಾರು ಅವ್ರಗೋಸ್ಕರ ಇದ್ರು ನನ್ನಿಂದ ಅವ್ರಿಗೆ ಏನಾದ್ರು ಆಗತ್ತೆ ಯೂಸ್ ಏನಾದರೂ ಯೂಸ್ ಆಗ್ಬೋದೇನೋ ಈ ಕಾರಣಕ್ಕೆ ಬಟ್ ಇದನ್ನೆಲ್ಲ ನೋಡ್ಬೇಕಂದ್ರೆ ಯಾವತ್ತು ಯಾರಿಗೂ ಅನ್ನಿಸ್ಲಿಲ್ವ ನಾನು ನಾನು ಕೂಡ ಗುಡ್ ಗುದ್ದಿ ಮತ್ ಹಿಂಗಾಗ್ಬೋದು ನನ್ನ ಜೊತೆ ಕೂಡ ಇರ್ಬೋದು ನಾನು ಕೂಡ ನನ್ನ ತಪ್ಪುಗಳನ್ನ ತಿದ್ಕೊತೀನಿ ಅಂತ ಯಾರಿಗೂ ಅನ್ನಿಸ್ಲಿಲ್ವ ಗೊತ್ತಿಲ್ಲ ಬಟ್ ಬ್ಯಾಡ್ ಬ್ಯಾಡ್ಲಾಕ್ ಇಟ್ಕೊಂಡು ಹುಟ್ಟಿರೋಳಿಗೆ ಇನ್ನೇನು ತುಂಬಾ ಸುತಿ ಅನ್ಸ್ ಏ ಅವ್ರೆತ್ತಪ್ಪ ಮನೆ ಜೊತೆಲಿಲ್ಲ ಯಾರು ಇರ್ತಾರೋ ಅವ್ಳ ಜೊತೆ ನನಗೆ ನಾನು ಅನ್ಕೊಂಡಿದ್ದು ಕೂಡ ಇದೆ ಅಲ್ಲ ನನಗೆ ಜನ್ಮ ಕೊಟ್ಟವ್ರೆ ನನ್ನ ಜೊತೆ ಇರ್ಲಿಲ್ಲ ಇವಾಗ ಯಾರೋ ಬಂದೋರು ನನ್ನ ಜೊತೆ ಇರ್ತಾರೆ ಅಂತ ಹೆಂಗೆ ನಾನು ಅನ್ಕೊಂಡೆ ಅಂತ ನನಗೆ ನಾನೇ ಅನ್ಕೊಂಡಿದ್ದು ಕೂಡ ತುಂಬಾ ಸತಿ ಇದೆ ಇಲ್ಲಿ ನಿಲ್ಲಿಸ್ತೀನಿ ವಿಡಿಯೋ ನನಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಬಟ್ ಎಲ್ಲರ ಹತ್ರನೂ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಆದ್ರೆ ನನ್ನ ಕ್ಷಮಿಸಿ ನನ್ನ ಏಟ್ ಮಾಡಬೇಡಿ ಯಾರು ನನ್ನ ದ್ವೇಷ ಮಾಡಬೇಡಿ ಪ್ಲೀಸ್